ಎಲ್ಲರಿಗೂ ನಮಸ್ಕಾರ. Welcome back to Educare Kannada YouTube channel. ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸಿದಂತಹ ವಿದ್ಯಾರ್ಥಿಗಳು ಫಸ್ಟ್ ಪಿ ಯು ಸಿಗೆ ಅಡ್ಮಿಷನ್ ಆಗಬೇಕಾದ್ರೆ ಏನೆಲ್ಲ ತಯಾರಿಯನ್ನು ಮಾಡ್ಕೋಬೇಕು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಖಂಡಿತ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಮರೀದೆ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಎಕ್ಸಾಮನ್ನು ಬರೆದು ರಿಸಲ್ಟ್ ಬಂದ ನಂತರ ಖುಷಿಯಿಂದ ಮತ್ತೆ ಫಸ್ಟ್ ಪಿ ಯು ಸಿಗೆ ಅಡ್ಮಿಷನ್ ತೊಗೊಳ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತೀರ. ಆದರೆ ಎಸ್ ಎಸ್ ಎಲ್ ಸಿ ಮುಗಿಸಿದಂತಹ ವಿದ್ಯಾರ್ಥಿಗಳು ಅದಾದ ಮೇಲೆ ಪಿ ಯು ಸಿಗೆ ಅಡ್ಮಿಷನ್ ತೊಗೋಬೇಕು ಅಂತ ಅಂದ್ಕೊಂಡಾಗ ತುಂಬ ಕನ್ಫ್ಯೂಷನ್ ಇರುತ್ತೆ. ಯಾವ ಸ್ಟ್ರೀಮನ್ನು ತಗೊಳ್ಳಿ ಅಂದರೆ ಸೈನ್ಸ್ ತೊಗೊಳ್ಳ, ಆರ್ಟ್ಸ್ ತೊಗೊಳ್ಳ, ಕಾಮರ್ಸ್ ತೊಗೊಳ್ಳ ಅಂತ ಹೇಳಿ ಕನ್ಫ್ಯೂಷನ್ ಇರುತ್ತೆ. ನನಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ, ಯಾವುದನ್ನು ನಾನು ಚೂಸ್ ಮಾಡಿದ್ರೆ ನಾನು ಮುಂದೆ ಏನ ಏನನ್ನು ಓದಬೇಕು, ಯಾವ ರೀತಿ ಪ್ರೊಸೀಜರ್ ಇರುತ್ತೆ, ಯಾವುದನ್ನು ಓದಿದ್ರೆ ನಾನು ನೆಕ್ಸ್ಟು ನನ್ನ ಗೋಲನ್ನು ರೀಚ್ ಆಗೋಕ್ಕೆ ನಾನು ಯಾವ ಸ್ಟ್ರೀಮನ್ನು ಆಯ್ಕೆ ಮಾಡಬೇಕು, ಈ ರೀತಿಯಾದಂತಹ ಡೌಟ್ಸು ನಿಮ್ಮಲ್ಲಿರುತ್ತೆ. ಅದಕ್ಕಾಗಿ ವಿದ್ಯಾರ್ಥಿಗಳು ಅಡ್ಮಿಷನ್ನ ಆಗೋದಕ್ಕೆ ಮುಂಚೆನೇ ಎಲ್ಲನೂ ಸಹ ತಯಾರಿಯನ್ನು ಮಾಡ್ಕೋಬೇಕು, ಅದ್ರ ಬಗ್ಗೆ ತಿಳ್ಕೊಂಡಿರಬೇಕು. ಸೊ ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಸ್ ಎಸ್ ಎಲ್ ಸಿ ಎಕ್ಸಾಮನ್ನು ಮುಗಿಸಿದ ನಂತರ ಒಂದು ಏನಪ್ಪ ಅಂದರೆ ನೀವು ಯಾವ ಸ್ಟ್ರೀಮನ್ನು ಚೂಸ್ ಮಾಡಬೇಕು, ಪಿ ಯು ಸಿಗೆ ಹೋದರೆ ನಾನು ಯಾವ ಸ್ಟ್ರೀಮಲ್ಲಿ ನಾನು ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು ಅಂತ ಹೇಳಿ ಪೂರ್ತಿಯಾಗಿ ನೀವು ಆ ವಿಷಯವನ್ನು ತಿಳ್ಕೊಳ್ಳಿ. ಯಾರು ಗೊತ್ತಿರುತ್ತೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಟೀಚರ್ಸ್ ಆಗಿರ್ಬೋದು, ಲೆಕ್ಚರ್ಸ್ ಆಗಿರ್ಬೋದು, ಫ್ರೆಂಡ್ಸ್, ಫ್ಯಾಮಿಲಿ ಯಾರಿರ್ತಾರೆ ಎಲ್ಲನೂ ಸಹ ಕಾಂಟ್ಯಾಕ್ಟ್ ಮಾಡಿ ಪೂರ್ತಿಯಾಗಿ ವಿಷಯವನ್ನು ತಿಳ್ಕೊಳ್ಳಿ. ಇದು ಫಸ್ಟ್ನೇ ಪಾಯಿಂಟ್. ಆದರೆ ಸೆಕೆಂಡ್ ಪಾಯಿಂಟ್ ಏನು ಬರುತ್ತೆ ಅಂದರೆ ನಿಮಗೆ ಯಾವುದರಲ್ಲಿ ಹೆಚ್ಚು ಇಂಟ್ರೆಸ್ಟ್ ಇದೆ ಅನ್ನೋದು. ನೀವು ಎಸ್ ಎಸ್ ಎಲ್ ಸಿಯಲ್ಲಿ ಸಬ್ಜೆಕ್ಟನ್ನು ಓದಿರ್ತೀರ ಅಲ್ವಾ, ಪ್ರತಿಯೊಂದು ಸಬ್ಜೆಕ್ಟು ಸಹ ಇರುತ್ತೆ. ಪಿ ಯು ಸಿಯಲ್ಲಿ ಅದೇ ಡಿವೈಡ್ ಆಗ್ತಾ ಒಂದು ಸರ್ಟೈನ್ ಸ್ಟ್ರೀಮ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ನಿಮಗೆ ಎಸ್ ಎಸ್ ಎಲ್ ಸಿಯಲ್ಲಿ ಓದಬೇಕಾದ್ರೆ ಯಾವ ಸಬ್ಜೆಕ್ಟ್ ಮೇಲೆ ಯಾವ ರೀತಿ ಇಂಟ್ರೆಸ್ಟ್ ಇರುತ್ತೆ ಅಂತ ಹೇಳಿ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ಅಲ್ವಾ. ನಿಮ್ಮ ಇಂಟ್ರೆಸ್ಟ್ ಯಾವುದಿರುತ್ತೆ ಅನ್ನೋದನ್ನ ಥಿಂಕ್ ಮಾಡಿ ಕರೆಕ್ಟಾಗಿ ಚೂಸ್ ಮಾಡಿ. ಓಕೆ, ಈಗ ಇಂಟ್ರೆಸ್ಟ್ ಏನೋ ಗೊತ್ತಾಗ್ತಿದೆ, ಅದೇ ರೀತಿ ನಿಮಗೆ ಗೋಲು ಇರುತ್ತೆ ತಾನೇ, ನಾನು ಮುಂದೆ ಓದಿ ಈ ರೀತಿ ಆಗಬೇಕು, ಈ ಪೊಸಿಷನ್ಗೆ ಹೋಗಬೇಕು ಅಂತ ಹೇಳಿ. ಆ ಪೊಸಿಷನ್ಗೆ ಬೇಕಾದಂತಹ ಸ್ಟ್ರೀಮ್ ಯಾವುದು, ನೀವು ಯಾವುದನ್ನು ಓದಬೇಕು ಅನ್ನೋದನ್ನು ಸಹ ರಿಸರ್ಚ್ ಮಾಡಿ. ಇದೆಲ್ಲ ಒಂದು ಕಡೆ ಆದರೆ ಯಾವ ಕಾಲೇಜನ್ನು ಸೆಲೆಕ್ಟ್ ಮಾಡಬೇಕು ಅನ್ನೋದು ಇನ್ನೊಂದು ಪ್ರಶ್ನೆಯಾಗಿ ಉಳಿಯುತ್ತೆ. ನೀವು ನಿಮ್ಮ ಮನೆಯವ್ರ ಜೊತೆ ಡಿಸ್ಕಸ್ ಮಾಡಿ, ನೀವು ತಗೊಳ್ಳುವಂತಹ ಸ್ಟ್ರೀಮು ಆ ಕಾಲೇಜಲ್ಲಿ ಚ ತುಂಬ ಚೆನ್ನಾಗಿದೆಯಾ, ನಾನು ಅಲ್ಲಿ ಜಾಯಿನ್ ಆದರೆ ನಾನು ಚೆನ್ನಾಗಿ ಓದ್ತೀನ, ನಮಗೆ ಸಿಲೆಬಸ್ ಏನಿದೆ, ಪಾಠವನ್ನು ಚೆನ್ನಾಗಿ ಮಾಡ್ತಾರಾ ಅಂತ ಹೇಳಿ ಈ ವಿಷಯ ಎಲ್ಲನೂ ಸಹ ಕಲೆಕ್ಟ್ ಮಾಡ್ಕೋತಾ ಹೋಗಿ. ಏಕೆಂದರೆ ಯಾವುದೇ ಸ್ಟ್ರೀಮ್ ತೊಗೊಂಡ್ರೂ ನಿಮಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಅಲ್ಲಿ ತುಂಬ ಚೆನ್ನಾಗಿ ಪಾಠವನ್ನು ಮಾಡಿದಾಗ ನೀವು ಚೆನ್ನಾಗಿ ಅರ್ಥ ಮಾಡ್ಕೋತೀರಾ ಅನ್ನೋದಾದರೆ ನಿಮಗೆ ಕಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಯಾವ ಕಾಲೇಜು ಅಂತ ಹೇಳಿ ನೀವು ಡಿಸೈಡ್ ಮಾಡ್ಕೊಳ್ಳಿ. ಇವಾಗ ಕಾಲೇಜ್ ಏನೋ ಡಿಸೈಡ್ ಆಯಿತು, ಅದಾದಮೇಲೆ ಡಾಕ್ಯುಮೆಂಟ್ಸ್ನು ಸಹ ನೀವು ಎಲ್ಲನೂ ತಯಾರಿ ಮಾಡ್ಕೊಂಡು ಇಟ್ಬೇಕು ಇಟ್ಕೋಬೇಕು ಅಲ್ವಾ. ಸೊ ಅದ್ರ ಬಗ್ಗೆಯೂ ಸಹ ಗಮನವನ್ನು ಕೊಡಿ. ಯಾವ ಯಾವ ಡಾಕ್ಯುಮೆಂಟ್ಸ್ ಬೇಕು ಕಾಲೇಜ್ಗೆ ಅಡ್ಮಿಷನ್ ಆಗಲಿಕ್ಕೆ ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಬೇಸಿಕ್ ನಾಲೆಡ್ಜ್ ಇರುತ್ತೆ ಅಲ್ವಾ, ಅದೇ ರೀತಿ ಎಲ್ಲ ಡಾಕ್ಯುಮೆಂಟ್ಸ್ನು ಸಹ ತಯಾರಿ ಮಾಡ್ಕೊಳ್ಳಿ. ಅಂದರೆ S S L C marks ಕಾರ್ಡ್ದು result ಬಂದಿರುತ್ತಲ್ವ, ಅದ್ರದ್ದನ್ನು ಕಾಪಿ ತೊಗೊಂಡು ನಿಮ್ಮ ಕಾಲೇಜಲ್ಲಿ ಸೈನ್ ಮಾಡಿ ಇಟ್ಕೊಳ್ಳಿ. ಮತ್ತು ನಿಮ್ಮ ಆಧಾರ್ ಕಾರ್ಡು, ಫೋಟೋ ಮತ್ತು ಎಸ್ ಎಸ್ ಎಲ್ ಸಿದು ಟಿ ಸಿ ಅಂತ ಹೇಳ್ತೀವಿ, ಅಂದರೆ ಟ್ರಾನ್ಸ್ಫರ್ ಸರ್ಟಿಫಿಕೇಟ್, ಇದನ್ನೆಲ್ಲ ಅರೇಂಜ್ ಮಾಡಿ ಇಟ್ಕೊಳ್ಳಿ. ಇದಿಷ್ಟು ಅಡ್ಮಿಷನ್ ಆಗಲಿಕ್ಕೆ ಅಂತ ಹೇಳಿ ಬೇಕಾಗುವಂಥ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಆಗಿರುತ್ತೆ. ಇದೆಲ್ಲ ಇಷ್ಟ ಆದಮೇಲೆ ನೀವು ಕಾಲೇಜನ್ನು ಡಿಸೈಡ್ ಮಾಡಿರ್ತೀರ ಅಲ್ವಾ, ಆ ಕಾಲೇಜ್ಗೆ ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಎಲ್ಲ ಕಾಲೇಜಲ್ಲೂ ಆಲ್ಮೋಸ್ಟ್ ಅಪ್ಲಿಕೇಶನ್ನ ತೊಗೊಳ್ತಾ ಇರ್ತಾರೆ, ಅದಕ್ಕೊಂದು ಲಾಸ್ಟ್ ಡೇಟ್ ಅಂತ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಕಾಲೇಜನ್ನು ಬೇಗ ಡಿಸೈಡ್ ಮಾಡಿ ಆ ಕಾಲೇಜಲ್ಲಿ ಯಾವ ರೀತಿ ಅಡ್ಮಿಷನ್ಗೆ ಪ್ರೊಸೀಜರ್ ಇರುತ್ತೆ ಅಂತ ಹೇಳಿ ತಿಳ್ಕೊಂಡು, ಇನ್ ಕೇಸ್ ಅಪ್ಲಿಕೇಶನ್ನ ಹಾಕಬೇಕು ಅಂತ ಆಗಿದ್ದರೆ ಅಪ್ಲಿಕೇಶನ್ನ ತೊಗೊಂಡು ಫಿಲ್ ಮಾಡಿ ಅದನ್ನು ಸಬ್ಮಿಟ್ ಮಾಡಿ. ಏಕೆಂದರೆ ತುಂಬ ಕಾಲೇಜಸಲ್ಲಿ ಅಪ್ಲಿಕೇಶನ್ನ ಆಕ್ಸೆಪ್ಟ್ ಮಾಡಿ ನಿಮ್ಮ ಮೆರಿಟ್ ಮೇಲೆ, ಅಂದರೆ ನಿಮ್ಮ ಮಾರ್ಕ್ಸ್ ಮೇಲೆ ಅವರು ಅಡ್ಮಿಷನ್ನ ಕೊಡ್ತಾ ಹೋಗ್ತಾರೆ. ಅದಲ್ಲದೆ ಅಪ್ಲಿಕೇಶನ್ ಏನಾದರೂ ಎಂಡ್ ಆದರೆ ನಿಮಗೆ ಆ ಕಾಲೇಜಲ್ಲಿ ಸೀಟ್ ಸಿಗೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೀವು ಅರ್ಲಿಯಾಗಿ ಕಾಲೇಜನ್ನು ಸೆಲೆಕ್ಟ್ ಮಾಡಿ ಅಪ್ಲಿಕೇಶನ್ ಏನಾದರೂ ಹಾಕಬೇಕು ಅಂತ ಇದ್ದರೆ ಅದನ್ನು ಅಪ್ಲಿಕೇಶನ್ನ ಮರೀದೇ ಫಿಲ್ ಮಾಡಿ ಸಬ್ಮಿಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದಿಷ್ಟು ಫಸ್ಟ್ ಪಿ ಯು ಸಿಗೆ ಅಡ್ಮಿಷನ್ ಆಗಬೇಕಾದ್ರೆ ಬೇಕಾಗುವಂತಹ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಗಳು. ನೀವು ಇದನ್ನೆಲ್ಲ ಕಲೆಕ್ಟ್ ಮಾಡಿ ಆ ಟೈಮ್ಗೆ ಕರೆಕ್ಟಾಗಿ ನೀವು ಅಪ್ಲಿಕೇಶನ್ ಹಾಕಬೇಕು ಮತ್ತು ಯಾವ ಸ್ಟ್ರೀಮನ್ನು ತೊಗೋಬೇಕು ಅನ್ನೋದನ್ನ ಡಿಸೈಡ್ ಮಾಡಿ ಡಾಕ್ಯುಮೆಂಟ್ಸ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಇದಿಷ್ಟು ಈ ವಿಡಿಯೋದ ಮಾಹಿತಿ. I hope ನಿಮಗೆ ಈ ವಿಡಿಯೋ ಇನ್ಫಾರ್ಮೇಷನ್ ಅನ್ ಇಷ್ಟ ಆಗಿರುತ್ತೆ, ಹಾಗೆ ಯೂಸ್ಫುಲ್ ಅಂತ ಹೇಳಿ ಅನಿಸಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅದೇ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.